ಹೆಲೋ ಎವ್ರಿವನ್, 33ನೇ ಪ್ರಶ್ನೆಯನ್ನ ನೋಡೋಣ. ಸಂಯೋಗ ಕ್ರಿಯೆ ಎಂದರೇನು? ಒಂದು ಉದಾಹರಣೆಯನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಸಂಯೋಗ ಕ್ರಿಯೆ ಅಂದ್ರೆ ಏನಂತ ಅರ್ಥ ಮಾಡ್ಕೊಂಡಿದೀವಿ? ರಾಸಾಯನಿಕ ಕ್ರಿಯೆ, ಇದು ಒಂದು ರೀತಿಯ ರಾಸಾಯನಿಕ ಕ್ರಿಯೆ, ಒಂದು ವಿಧ. ಅದರಲ್ಲಿ ಏನಾಗತ್ತೆ? ಯಾವ್ದಾದ್ರು ಎರಡು ವಸ್ತುಗಳು ಅಥವಾ ಪ್ರತಿವರ್ತಕಗಳು, ನಾವು ವೈಜ್ಞಾನಿಕವಾಗಿ ಹೇಳೋದಿದ್ರೆ ಪ್ರತಿವರ್ತಕಗಳು ಪರಸ್ಪರ ವರ್ತಿಸಿ ಒಂದು ಉತ್ಪನ್ನವನ್ನ ಕೊಡೋದು. ಅದನ್ನ ನಾವೇನಂತ ಅರ್ಥ ಮಾಡ್ಕೊಂಡಿದೀವಿ? ಸಂಯೋಗ ಕ್ರಿಯೆ. ಯಾಕಂದ್ರೆ ಅಲ್ಲಿ ಅದೆರಡು ಸೇರ್ತಾ ಇದೆ, ಸಂಯೋಗವನ್ನ ಹೊಂದ್ತಾ ಇದೆ, ಹಾಗಾಗಿ ಅದು ಸಂಯೋಗ ಕ್ರಿಯೆ ಆಗಿರತ್ತೆ. ಅದರ ಒಂದು ಸಾಮಾನ್ಯ ಏನು ಸಮೀಕರಣ ಇಲ್ಲಿ A plus B ಸೇರಿ AB ಅನ್ನ ಕೊಡ್ತಾ ಇರುವಂತಹದ್ದು. ಇದು ಸಂಯೋಗ ಕ್ರಿಯೆಯ ಸಾಮಾನ್ಯ ಸಮೀಕರಣ ಆಗಿರತ್ತೆ, ಆಯ್ತಾ? ಸೊ ಒಂದು ಉದಾಹರಣೆಯನ್ನು ಕೇಳಿದ್ದಾರೆ ಇಲ್ಲಿ. ಸೊ ಇಲ್ಲಿ ನಾವು ಯಾವ ಉದಾಹರಣೆಯನ್ನ ತಗೊಳ್ಬಹುದು ಅಂದ್ರೆ, ಒಂದು ಕಾರ್ಬನ್ ಆಕ್ಸಿಜನ್ನ ಜೊತೆಗೆ ಸೇರಿ ಕಾರ್ಬನ್ ಡೈಆಕ್ಸೈಡ್ ಉಂಟಾಗ್ತಾ ಇರುವಂತಹ ಒಂದು ಕ್ರಿಯೆಯನ್ನ ನಾವು ಉದಾಹರಣೆಯಾಗಿ ತಗೊಳ್ಬಹುದು.